ಈ ಥರ ಪುಡಿಗಳು ಮೊದಲ ಮಾಡಿ ಇಟ್ಕೊಂಡ್ರೆ ಈ ಪಲ್ಯ ಮಾಡೋದಂತೂ ಭಾಳ ಈಸಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಬದ್ನಿಕಾಯಿ ಎಣ್ಗಾಯಿ ತುಂಬಗಾಯಿ ಹೆಂಗೆ ಮಾಡೋದು ಅಂತ ತೋರ್ಸಾತೇನೆ. ಮೊದಲಿಗೆ ನಾ ಇಲ್ಲಿ ಶೇಂಗಾನ ಸಣ್ಣ ಉರಿ ಒಳಗಿಟ್ಟು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳತ್ತೀನಿ. ಹುರ್ಕೊಂಡು ಒಂದು ಪ್ಲೇಟಿಗೆ ತಕ್ಕೋತೇನೆ. ಆಮ್ಯಾಗ ಅದ್ರಾಗ ಸ್ವಲ್ಪ ಎಳ್ಳು ಹಾಕಿ ಅವು ಚಟಪಟ ಅಂದ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳತ್ತೇನೆ. ನಮ್ಮ ಕಡೆ ಇವು ಪುಡಿ ಯಾವಾಗಲೂ ಮಾಡೇ ಇಟ್ಕೊಂಡಿರ್ತೀವಿ. ಇಲ್ಲಿ ಪಲ್ಯಗಂತ ತೋರ್ಸಾತೀನಿ. ಗುರೆಳ್ಳ ಅಂತ ಇರ್ತವೆ, ಅದ್ರದ್ದು ಪುಡಿ ಹಾಕೊಂಡ್ರೆ ಚಲೋ ಇರುತ್ತೆ. ಅದನ್ನೂ ಹುರ್ಕೊಂಡು ಹಾಕೋಬೇಕು. ನೆಕ್ಸ್ಟ್ ಇಲ್ಲಿ ಒಣ ಕೊಬ್ಬರಿ ಇಲ್ಲ ಹಸಿ ಕೊಬ್ಬರಿ ಯಾವ್ದಾದ್ರೂ ಅದನ್ನ ಸ್ವಲ್ಪ ಹುರ್ಕೋಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ. ಆಮ್ಯಾಗ ಬೆಳ್ಳುಳ್ಳಿ ಒಂದು ಸ್ವಲ್ಪ ಹುರ್ಕೋಬೇಕು. ನಮ್ಮ ಕಡೆ ಈ ಪಲ್ಯಕ್ಕೆ ಎಲ್ಲರೂ ಹಾಕೋ ಸಾಮಾನುಗಳೆಲ್ಲ ಸೇಮ್ ಇದ್ರೂ ಮಾಡೋ ಪದ್ಧತಿ ಮಾತ್ರ ಬೇರೆ ಬೇರೆ, ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ಹುರಿದಿದ್ದು ಎಲ್ಲನೂ ಒಂದು ಪ್ಲೇಟಿಗೆ ತಗೊಂಡು ವಾರಕ್ಕೆ ಬಿಡ್ತೀನಿ. ಬದ್ನಿಕಾಯಿನ ನೀರಾಗ ಸ್ವಚ್ಛಗೆ ತೊಳ್ಕೊಂಡು ಅದ್ರದ್ದು ತುಂಬನ್ನು ಸ್ವಲ್ಪ ತೆಗೆದು ಹಿಂಗೆ ನಾಲ್ಕು ಭಾಗ ಮಾಡಿಕೊಂಡು ಒಳಗೆ ಹುಳಾದು ಏನಾರ ಇದ್ರೆ ಕೆಟ್ಟಿದ್ರೆ ನೋಡಿಕೊಂಡು ನೀರಾಗ ಹಾಕಬೇಕು. ಹಿಂಗೆ ನೀರಾಗ ಹಾಕಿಡೋದ್ರಿಂದ ಬದ್ನಿಕಾಯಿ ಒಟ್ಟ ಕಪ್ಪಾಗಂಗಿಲ್ಲ. ಈ ಪಲ್ಯಗೆ ಸಣ್ಣ ಸಣ್ಣ ಬದ್ನಿಕಾಯಿ ತೊಗೊಂಡ್ರನ್ನ ಚಲೋ ಆಗ್ತಾವೆ. ಒಬ್ರೊಬ್ರು ಇದಕ್ಕೆ ಹಸಿದೇನು ಮುಟ್ಸಂಗೆ ಇಲ್ಲ, ಎಲ್ಲನೂ ಹುರಿದನ್ನ ಮಿಕ್ಸಿಗೆ ಹಾಕ್ಕೊಂಡು ಮಾಡ್ತಾರೆ. ಹುರಿದಿದ್ದವೆಲ್ಲ ಆರಿರ್ತಾವೆ. ಈಗ ಅವನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಅದ್ರ ಜೊತೆಗೆ ನೆನೆಸಿದ್ದು ಹುಣಸೆ ಹಣ್ಣು, ಸ್ವಲ್ಪ ಬೆಲ್ಲ, ಉಪ್ಪು. ಒಗ್ಗರಣೆ ಒಳಗೆ ಉಪ್ಪು ಅದು ಏನೂ ಹಾಕಂಗಿಲ್ಲ, ಎಲ್ಲನೂ ಇಲ್ಲೇ ಹಾಕೋತೀವಿ. ಎಲ್ಲ ಟೇಸ್ಟ್ ನೋಡಿಕೊಂಡು ಹಾಕೋಬೇಕು. ಕೆಲವೊಬ್ರು ಹಸಿ ಖಾರ ಹಾಕ್ತಾರೆ, ಇಲ್ಲ ಅಲ್ಲಿ ಒಣ ಖಾರ ಹಾಕತ್ತೇನಿ. ಮಸಾಲೆ ಖಾರ ಇದ್ರೆ ಮಸಾಲೆ ಖಾರನೂ ಹಾಕೋಬೋದು. ಸ್ವಲ್ಪ ಅರಿಶಿನ, ಜೀರಿಗೆ ಕೆಲವೊಬ್ರು ಹುರಿದು ಹಾಕೋತಾರೆ, ಇಲ್ಲ ಹಂಗನೂ ಹಾಕೋಬೋದು. ಹವೀಜ ಹುರಿದು ಹಾಕೋಬೋದು, ಇಲ್ಲ ಪೌಡ್ರ್ ಇತ್ತ ಪೌಡರ್ ಹಾಕೇನಿ. ಸಣ್ಣಗೆ ರುಬ್ಕೋಬೇಕು. ಇದಕ್ಕೆ ನೀವು ಬೇಕಾದ್ರೆ ಟೊಮೊಟೊ, ಕರಿಬೇವು, ಕೊತ್ತಂಬರಿ, ಶುಂಠಿನೂ ಹಾಕ್ಕೊಂಡು ರುಬ್ಬೋದು. ಈ ರುಬ್ಕೊಂಡಿರೋ ಪೇಸ್ಟ್ನ ಬದ್ನಿಕಾಯಿ ಆವಾಗಲೇ 4 ಹೋಳು ಮಾಡಿದ್ವಲ್ಲ, ಅದ್ರೊಳಗೆ ಹಿಂಗೆ ಒತ್ತಿಗೆ ತುಂಬ್ಕೋಬೇಕು. ಎಲ್ಲ ಬದ್ನಿಕಾಯಿ ಒಳಗೆ ಒಮ್ಮೆ ಹಿಂಗೆ ತುಂಬಿ ಇಟ್ಕೋಬೇಕು. ನಿಮ್ಗೆ ಗ್ರೇವಿದ ಪಲ್ಯ ಸ್ವಲ್ಪ ಜಾಸ್ತಿ ಬೇಕಂತಂದ್ರೆ ಇದು ಮಸಾಲೆ ಏನೈತಲ್ಲ ಇವೆಲ್ಲನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ನೀವು ಈ ಪಲ್ಯ ಹೆಂಗೆ ಮಾಡ್ತೀರಿ, ಅದಕ್ಕೆ ತುಂಬಬೇಕಾದ್ರೆ ಏನೇನು ಹಾಕಿ ಮಾಡ್ತೀರಿ ಅಂತ ಕಮೆಂಟ್ನಾಗ ಹೇಳ್ರಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡತ್ತಿದ್ರೆ ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಈಗ ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕಾದ್ಮ್ಯಾಗ ಸಾಸ್ವೆ, ಸ್ವಲ್ಪ ಕರಿಬೇವು, ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನೂ ಹಾಕ್ಕೊಂಡು ಸ್ವಲ್ಪ ಕೈ ಆಡಿಸ್ಬೇಕು. ಆವಾಗಲೇ ಬದ್ನಿಕಾಯಿ ತುಂಬಿಟ್ಕೊಂಡಿದ್ವಲ್ಲ ಅವು ಒಂದೊಂದು ಹಾಕಿ ಕೈ ಆಡಿಸಿ ಮುಚ್ಚಳ ಮುಚ್ಚಬೇಕು. ಎಣ್ಗಾಯಿ ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿನ ಹಾಕ್ಬೇಕು. ಒಂದೆರಡು ನಿಮಿಷ ಆದ್ಮ್ಯಾಗ ಮುಚ್ಚಳ ತೆಗೆದು ನೋಡ್ಬೇಕು, ಅವು ಸ್ವಲ್ಪ ಕಲರ್ ಚೇಂಜ್ ಆಗಿರ್ತಾವೆ. ಮತ್ತು ಹೊಳ್ಳಾಡಿಸಿ ಮತ್ತು ಮುಚ್ಚಳ ಮುಚ್ಚಿ ಇಡ್ಬೇಕು. ಒಂದೆರಡು ಸತಿ ಹಿಂಗೆ ಮಾಡ್ಬೇಕು, ಇಲ್ಕ ತಳ ಅಂಟ್ಕೋತದದು.
ಒಂದೆರಡು ಸತಿ ಮುಚ್ಚಳ ತೆಗೆದ್ಮ್ಯಾಗ ಬದ್ನಿಕಾಯಿ ಕಲರ್ ಚೇಂಜ್ ಆದ್ಮ್ಯಾಗ ಆವಾಗಲೇ ಮಸಾಲೆ ರುಬ್ಕೊಂಡಿದ್ವಲ್ಲ, ಅದು ಉಳ್ದಿದ್ದೆಲ್ಲ ಇಲ್ಲಿ ಹಾಕಿ ಅದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ರುಚಿ ನೋಡ್ಬೇಕು. ಉಪ್ಪು, ಖಾರ, ಹುಳಿ ನೋಡಿಕೊಂಡು ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಬದ್ನಿಕಾಯಿ ಮೆತ್ತಗಾಗುವವರೆಗೂ ಕುದಿಸ್ಕೋಬೇಕು. ಸ್ವಲ್ಪ ರಸ ರಸ ಇದ್ದಾಗನ ಆಫ್ ಮಾಡಬೇಕು, ಇಲ್ಲ ಆರಿದ ಮ್ಯಾಗ ಅದು ಗ್ರೇವಿ ಭಾಳ ಗಟ್ಟಿ ಆಗುತ್ತೆ. ಇದನ್ನು ನೀವು ಬಿಸಿ ಜೋಳದ ರೊಟ್ಟಿ, ಚಪಾತಿ, ಅನ್ನದ ಜೊತೆನೂ ಚಲೋ ಆಗುತ್ತೆ. ಈ ಥರ ಶೇಂಗಾ ಪುಡಿ, ಎಳ್ಳು ಪುಡಿ, ಗುರೆಳ್ಳು ಪುಡಿ ಮೊದಲು ಮಾಡಿಟ್ಕೊಂಡ್ರೆ ಪಲ್ಯ ಮಾಡೋಕೆ ಇನ್ನೂ ಈಸಿಯಾಗಿ ಜಲ್ದಿ ಆಗುತ್ತೆ. Uttar Karnataka special badanekayi ennegayi ready ಆಯ್ತು. ಈಸಿಯಾಗಿ ಹೆಂಗೆ ಮಾಡೋದು ಅಂತ ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಹಂಗಾರೆ ಲೈಕ್ ಮಾಡಿರಿ, ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thanks for watching.